ನಮಸ್ಕಾರ ಪ್ರಿಯೋಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ಅದ್ಭುತವಾದಂಥ ಒಂದು ಆಕರ್ಷಣೆ ಮಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಆಕರ್ಷಣೆ ಮಂತ್ರ ಅಂದರೆ ಎಲ್ಲದಕ್ಕೂ ಎಲ್ಲ ಕಾರ್ಯಗಳಿಗೂ ಅಧಿಪತಿಯಾದಂಥ ಒಂದು ಮೂಲ ಮಂತ್ರ ಇದು. ಎಲ್ಲ ಆಕರ್ಷಣೆ ಸಿದ್ಧಿ ಮಾಡೋ ಅಂಥ ಇದು ಮೂಲ ಮಂತ್ರ. ಇದನ್ನು ಈ ಮೂಲ ಮಂತ್ರನ ನೀವು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನೀವು ಎಲ್ಲ ಕಾರ್ಯಗಳನ್ನು ನೀವು ಸಿದ್ಧಿ ಮಾಡ್ಬೋದು. ಯಾವ ಕಾರ್ಯವಾದ್ರೂ ಆಕರ್ಷಣೆ ಅಂದರೆ ಎಲ್ಲ ರೀತಿಯಲ್ಲೂ ಜನ ಆಕರ್ಷಣೆ, ಧನ ಆಕರ್ಷಣೆ, ದೇವತಾ ಆಕರ್ಷಣೆ, ಪುರುಷ ಆಕರ್ಷಣೆ, ಸ್ತ್ರೀ ಆಕರ್ಷಣೆ, ಮತ್ತು ಎಲ್ಲ ರೀತಿಯಾದಂಥ ಪ್ರಾಣಿ ಪಕ್ಷಿಗಳನ್ನು ಆಕರ್ಷಣೆ ಮಾಡುವಂಥ ಇದು ಮೂಲ ಮಂತ್ರ, ಆಕರ್ಷಣೆ ಮಂತ್ರ. ಆಕರ್ಷಣೆಗೆ ಒಂದು ಎಡ್ ಅಂತಾರಲ್ಲ, ಆ ರೀತಿಯಾದಂಥ ಒಂದು ಇದು ಒಂದು ಮೂಲ ಮಂತ್ರ. ಇದನ್ನು ನೀವು ಸಿದ್ಧಿ ಮಾಡ್ಕೋಬೇಕು. ಇದನ್ನು ನೀವು ಸಿದ್ಧಿ ಮಾಡ್ಕೊಳ್ಳಿ. ಈಗ ಹೋಳಿ ಉಮಾಸೆ ಹುಣ್ಣಿಮೆ ಬರ್ತಾ ಇದೆ. ಆ ಹೋಳಿ ಹುಣ್ಣಿಮೆ ಒಳಗೆ ನೀವು ಈ ಈ ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಳ್ಳಿ ಎಂದು ನಿಮಗಿನ್ನೂ ಆದಷ್ಟು ಮಂತ್ರಗಳು ಕೊಡ್ತೀನಿ ನಾನು. ಈ ಮಂತ್ರಗಳೆಲ್ಲ ಸಿದ್ಧಿ ಮಾಡ್ಕೊಳ್ಳಿ. ಈಗ ಸೋಮ ಪುಷ್ಯ ಹೋಯ್ತು, ಅದರಲ್ಲಿ ನಿಮಗೆ ಕೊಡಬೇಕು ಅಂತಿದ್ದೆ, ಬೇರೆ ಕಾರಣಾಂತರದಿಂದ ನಿಮಗೆ ಕೊಡೋಕ್ಕಾಗಲಿಲ್ಲ. ಈಗ ಹೋಳಿ ಹುಣ್ಣಿಮೆ ಬರ್ತಾ ಇದೆ. ಇದು ಭಾಳ ವಿಶೇಷ. ಕಾ ವರ್ಷಾನುಗಟ್ಲೆ ಕಾಯ್ಕೊಂಡಿರ್ತಾರೆ ಜನಗಳು. ಅದರಿಂದ ಇದನ್ನು ನೀವು ಬ ಸಂಕಲ್ಪ ಮಾಡಿಕೊಂಡು ಈ ಮಂತ್ರ ಒಂದು ಮಂತ್ರದಿಂದ ಯಾವ ಕೆಲಸ ಆದರೂ ನೀವು ಸಿದ್ಧಿ ಮಾಡ್ಬೋದು. ಈಗ ಒಂದರಿಂದ ಒಂದು ಸಿದ್ಧಿ ಮಾಡಿಕೊಂಡ್ರೆ ನೂರೊಂದು ಕೆಲಸ ಮಾಡೋಂಗಿರಬೇಕು. ಒಂದಕ್ಕೆ ಒಂದು ಮಂತ್ರಕ್ಕೆ ಒಂದೇ ಕೆಲಸ ಆಗೋಂಗಿರಬಾರ್ದು. ಈ ಮಂತ್ರದಿಂದ ನೀವು ಸಕಲ ವಿದ್ಯೆಗಳನ್ನು ನೀವು ಸಿದ್ಧಿ ಮಾಡ್ಬೋದು. ಅಂಥದ್ದೊಂದು ಮಂತ್ರ ಇದು. ಯಾವುದು ಈಗ ಪುರುಷ ಬೇಕು ಅಂದರೆ ಪುರುಷ ಆಕರ್ಷಣೆ, ಸ್ತ್ರೀ ಬೇಕು ಅಂದರೆ ಸ್ತ್ರೀ ಆಕರ್ಷಣೆ, ದೇವತಾ ಬೇಕು ಅಂದರೆ ದೇವತಾ ಆಕರ್ಷಣೆ, ಮತ್ತು ಪ್ರಜಾ ವಶೀಕರಣ ಬೇಕು ಅಂದರೆ ಪ್ರಜಾ ಆಕರ್ಷಣೆ ಬೇಕು ಅಂದರೆ ಪ್ರಜಾ ಆಕರ್ಷಣೆ, ಪ್ರಾಣಿ ಪಕ್ಷಿ ಆಕರ್ಷಣೆ ಬೇಕು ಅಂದರೆ ಎಲ್ಲದಕ್ಕೂ ಬರುವಂಥ ಒಂದು ಮೂಲ ಮಂತ್ರ ಇದು. ಈ ಮಂತ್ರನ ನೀವು ಜಪ ಮಾಡಬೇಕಾಗಿರೋದು ಒಂದು ಲಕ್ಷ ಜಪ ಮಾಡಬೇಕು. ಈ ಜಪ ಮಾಡೋದ್ರಿಂದ ನಿಮಗೆ ಸಿದ್ಧಿ ಆಗುತ್ತೆ. ಸಿದ್ಧಿ ಮಾಡಿಕೊಂಡು ನೀವು ಈ ಪ್ರಯೋಗನ ನೀವು ಮಾಡ್ಬೋದು. ಪ್ರಯೋಗ ಮಾಡುವಾಗ ನೂರೆಂಟು ಸತಿ ನೀವು ಮಾಡಬೇಕು. ನೀವು ಯಾರಿಗೆ ಪ್ರಯೋಗ ಮಾಡ್ಕೊತೀರಾ ಆ ಹೆಸರನ್ನ ಈ ಮಂತ್ರದಲ್ಲಿ ಸೇರಿಸ್ಕೋಬೇಕು. ಈಗ ಪ್ರಜಾ ಪ್ರಜೆಗಳ ವಶೀಕರಣ ಮಾ ಆಕರ್ಷಣೆ ಮಾಡಬೇಕಾ, ಆ ಪ್ರಜಾ ವಶೀಕರಣ ಅಂತ ನೀವು ಈ ಮಂತ್ರದಲ್ಲಿ ಹೇಳ್ಕೋಬೇಕು. ಇಲ್ಲ ನೀವು ದೇವತಾ ಆಕರ್ಷಣೆ ಮಾಡಬೇಕಾ, ಆ ದೇವತಾ ಆಕರ್ಷಣೆ ಮಂತ್ರ ಹೇಳ್ಬೇಕು. ಜನ ಆಕರ್ಷಣ ಮತ್ತು ಸ್ತ್ರೀ ಆಕರ್ಷಣ, ಪುರುಷ ಆಕರ್ಷಣ ಯಾವುದು ಬೇಕೋ ಈ ಮಂತ್ರನ ಒಂದು ಲಕ್ಷ ಆದ ನಂತರ ನೀವು ಒಂದು ಮತ್ತೆ ಲಕ್ಷ ಆದ ನಂತರ ನೀವು ಇದನ್ನು ಮ ಕಾರ್ಯ ಸಿದ್ಧಿ ಮಾಡುವಾಗ ನೂರೆಂಟು ಸತಿ ಇದನ್ನು ಹೇಳ್ಬೇಕು. ಮಂತ್ರ ಜೊತೆಯಲ್ಲಿ ನೀವು ಯಾವ ಕೆಲಸನ ಯಾರಿಗೆ ಆಕರ್ಷಣೆ ಆ ಮಂತ್ರನ ಅವರ ಸತಿ ನೀವು ಜ ಜೋಡಿಸ್ಕೋಬೇಕು. ಎಲ್ಲಿ ಅಮುಕಾಸ್ಯ ಅಂತ ಇದೆಯೋ, ಅಮುಕ ಅಂದರೆ ಅವ್ರು ನಾವು ಮಾಡೋವ್ರ ಹೆಸರು.
ಈಗ ಮನೆ ಯಾರೋ ಮನೆ ಯಾರೋ ಪುರುಷನೋ ಸ್ತ್ರೀನೋ ಯಾರ ಹೆಸರು ಹೇಳ್ತೀವೋ ಅವ್ರ ಹೆಸರನ್ನ ಅಮುಕಾಸ್ಯ ಅನ್ನೋ ಜಾಗದಲ್ಲಿ ಅವ್ರನ್ನ ಸೇರಿಸ್ಕೋಬೇಕು ನಾವು. ಅವರು ನಿಮಗೆ ಆಕರ್ಷಿತರಾಗ್ತಾರೆ. ನೀವು ಅವರು ಎಷ್ಟೇ ದೂರ ಇದ್ರೂ, ಅವರು ಎಷ್ಟೇ ಓಜನದಲ್ಲಿದ್ರೂ ಈ ಮಂತ್ರದಿಂದ ಅವರು ಆಕರ್ಷಿತರಾಗಿ ಬರ್ತಾರೆ. ಅವರು ನಿಮ್ಮ ಹೆಸರನ್ನ ಹೇಳ್ಕೊಂಡು ನೀವು ಅವ್ರನ್ನ ನೀವು ಆಕ ಆಕರ್ಷಣೆ ಮಾಡೋದ್ರಿಂದ ನಿಮ್ಗೆ ಎಲ್ಲಿದ್ರೂ ಕೂಡ ಆಕರ್ಷಿತರಾಗಿ ಬರ್ತಾರೆ. ಈ ಪ್ರಯೋಗ ಮಾಡುವ ಪೂರ್ವದಲ್ಲಿ ಈ ಮಂತ್ರನ ನೀವು ಯಾವ ಕಾರಣಕ್ಕೂ ಕೂಡ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ನೀವು ತಿಳಿಸ್ ಕೆಟ್ಟ ಕೆಟ್ಟ ಕಾರ್ಯಗಳು ಮಾಡುವ ಸಿಕ್ಕಿದೆ ಅಂದ್ಬಿಟ್ಟು ನೀವು ಎಲ್ಲ ರೀತಿಯಲ್ಲಿ ಸ್ತ್ರೀ ಆಕರ್ಷಣೆ ಮಾಡೋದು, ಪುರುಷ ಆಕರ್ಷಣೆ ಹಂಗೆಲ್ಲ ಮಾಡಬಾರ್ದು. ಒಂದು ಧರ್ಮದಿಂದ ಮಾಡಬೇಕು. ನಿಮಗೆ ಯಾವ್ದು ಬೇಕೋ ಅದೇ ಕೆಲಸ ಮಾಡಬೇಕು. ಈಗ ಯಾವುದೋ ಒಂದು ಅವ್ರಿಗೆ ನಾವು ಆಕರ್ಷಿತರಾಗಬೇಕು ಅಂಥದ್ದೆಲ್ಲ ಮಾಡಬಾರ್ದು. ನಿಮಗೆ ಸರಿಯಾದ ರೀತಿಯಲ್ಲಿ ನೀವು ಮಾಡಿದ್ರೆ ನಿಮಗೆ ಸರಿಯಾದ ಫಲ ನಿಮಗೆ ಪ್ರಾಪ್ತಿ ಆಗುತ್ತೆ. ನೀವು ಬೇರೆ ಬೇರೆ ರೀತಿಯಲ್ಲಿ ಮಾಡೋದ್ರಿಂದ ನಿಮಗೆ ಅದು ಪ ಅದು ನಿಮ್ಮ ಕಾರ್ಯ ಸಿದ್ಧಿ ಆಗೋದಿಲ್ಲ. ಪ್ರಿಯ ವೀಕ್ಷಕರೇ, ಅಂಥ ಒಂದು ಅದ್ಭುತ ಇದನ್ನು ನೀವು ಮಾಡಿಕೊಳ್ಳಿ. ಇದರಿಂದ ಒಂದು ಮಂತ್ರದಿಂದ ನೀವು ಹಲವಾರು ಕಾರ್ಯ ಮಾಡೋದಕ್ಕೋಸ್ಕರ ನೀವು ಕೇಳಿದ್ದೀರಾ, ನಮಗೆ ಒಂದು ಇದು ಹೋಳಿ ಹುಣ್ಣಿಮೆಗೆ ಒಂದು ಒಳ್ಳೆ ಮಂತ್ರ ಕೊಡಿ ಅಂತ ಕೇಳಿದ್ರ. ನಾನಿವಾಗ ನಿಮಗಿನ್ನೂ ಎರಡು ಮಂತ್ರ ಕೊಡ್ತೀನಿ. ಒಂದು ಇನ್ನೂ ಒಂದು ರೀತಿಯಲ್ಲಿ ಒಳ್ಳೊಳ್ಳೆ ರೀತಿಯಲ್ಲಿ ಇದು ನಿಮಗೆ ಜೀವನಕ್ಕೆ ಬೇಕಾಗಿರೋಂಥ ಮಂತ್ರಗಳಿವು. ಮನುಷ್ಯನ ಜೀವನಕ್ಕೆ ಯಾವುದು ಬೇಕೋ ಆ ಮಂತ್ರನ ನಿಮಗೆ ಕೊಡ್ತಾ ಇದ್ದೀನಿ. ಎಲ್ಲ ರೀತಿ ಒಂದು ಮಂತ್ರದಿಂದ ನೀವೆಲ್ಲ ಕಾರ್ಯಗಳನ್ನು ಸಿದ್ಧಿ ಮಾಡುವಂಥ ಒಂದು ಶಕ್ತಿಯನ್ನು ಪಡಿಬೋದು ಅಂತ ಒಂದು ಮಂತ್ರನ ನಿಮಗೆ ತಿಳಿಸ್ತೀನಿ. ಮತ್ತು ಈ ಮಂತ್ರನ ನೀವು ಮಾಡ ಆದ ನಂತರ ಇನ್ನೂ ನೀವು ಎಲ್ಲಿ ಯಾವ ರೀತಿಯಾಗಿ ಇದನ್ನು ಸಿದ್ಧಿ ಮಾಡ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ತೀನಿ. ಈಗ ಅದೇ ಆ ಗ್ರಹಣ, ಅಮಾವಾಸ್ಯೆ, ಹುಣ್ಣಿಮೆ ಇದನ್ನು ನೀವು ಇಂಥ ದಿವಸ ಇಲ್ಲ ಭಾನುವಾರ, ಗುರುವಾರ ಇಂಥ ದಿವಸ ಇಂಥ ದಿವಸ ಕಾಯ್ತಿದ್ದೀರಿ. ಈಗ ಹೋಳಿ ಹುಣ್ಣಿಮೆ ಬರ್ತಾ ಇದೆ. ಆ ದಿವಸದಲ್ಲಿ ಇದನ್ನು ನೀರಲ್ಲಿ ಜಪ ಮಾಡೋದ್ರಿಂದ ಭಾಳ ಅದ್ಭುತವಾದಂಥ ಶಕ್ತಿ ಅದಕ್ಕೆ ಉದ್ಭವ ಆಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಇದನ್ನು ಮಾಡೋ ದಿಕ್ಕು ಬಂದು ಉತ್ತರ ಇಲ್ಲಾಂದರೆ ಪೂರ್ವಕ್ಕೆ ಮಾಡ್ಕೊಳ್ಳಿ. ಇದನ್ನು ನೀವು ಈ ರೀತಿಯಾಗಿ ಮಾಡಿ ಮಂತ್ರ ಜಪ ಮಾಡೋದ್ರಿಂದ ನಿಮಗೆ ಆಳ ಭಾಳ ಅದ್ಭುತವಾದಂಥ ಫಲ ಪ್ರಾಪ್ತಿ ಆಗುತ್ತೆ. ನೀವು ಇಚ್ಛಿಸಿದಂಥ ಕಾರ್ಯನ ಸಿದ್ಧಿ ಮಾಡ್ಬೋದು. ಇಂಥ ಒಂದು ಅದ್ಭುತವಾದಂಥ ಆಕರ್ಷಣೆ ಮಂತ್ರ. ಈ ಆಕರ್ಷಣೆ ಮಂತ್ರನ ನೀವು ಕಲಿತು ಎಲ್ಲ ಕಾರ್ಯಗಳನ್ನು ಮಾಡಿ. ಪ್ರಿಯ ವೀಕ್ಷಕರೇ, ನೀವು ಇನ್ನು ಮುಂದೆ ಹಲವಾರು ಮಂತ್ರಗಳನ್ನ ನಾನು ತಿಳಿಸ್ತೀನಿ. ನಿಮ್ಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.